ಇದು ಕಾಲದ ಕೊನೆಯ ಅಧ್ಯಾಯ. ಅಧರ್ಮ ಹಬ್ಬಿ ಹೋಗಿರುವ, ಸತ್ಯ ನಶಿಸಿರುವ ಕಲಿಯುಗದ ಅಂತ್ಯ. ಈ ಯುಗದಲ್ಲಿ ಮನುಷ್ಯನು ಮನುಷ್ಯನಿಗೆ ಶತ್ರುವಾದ. ಹೃದಯದಲ್ಲಿ ಪ್ರೀತಿ ಬದಲಿಗೆ ದ್ವೇಷ, ನಂಬಿಕೆಯ ಬದಲು ಮೋಸ, ಧರ್ಮ ಕೇವಲ ಪುಸ್ತಕದಲ್ಲೇ ಉಳಿದು ಹೋಗಿದೆ.
ಆದರೆ ಪುರಾಣಗಳು ಹೇಳುತ್ತವೆ, ಈ ಅಂಧಕಾರದ ನಂತರ ಪ್ರಕಾಶ ಪಡುವುದು ಖಚಿತ. ವಿಷ್ಣುವಿನ ಅಂತಿಮ ಅವತಾರ ಕಾಲ್ಕಿ ಭೂಮಿಗೆ ಆಗಮಿಸುತ್ತಾನೆ.
ಶಂಭಲ ಎಂಬ ಪುಣ್ಯಹಳ್ಳಿಯಲ್ಲಿ ಪವಿತ್ರ ಬ್ರಾಹ್ಮಣ ವಿಷ್ಣುಯಶ ಅವರ ಮನೆಯಲ್ಲಿ ಜನಿಸುತ್ತಾನೆ ಕಾಲ್ಕಿ. ಅವನ ಕಣ್ಣುಗಳಲ್ಲಿ ಕ್ರೋಧವಲ್ಲ, ಧರ್ಮದ ಕಟು ಸಂಕಲ್ಪ.
ಬಿಳಿ ಕುದುರೆಯ ಮೇಲೆ ಹಾರಿಸಿ ಬೆಂಕಿಯ ಕತ್ತಿ ಹಿಡಿದು ಅವನು ಹೊರಡುತ್ತಾನೆ, ಅಧರ್ಮದ ವಿರುದ್ಧ ಯುದ್ಧಕ್ಕಾಗಿ.
ಅವನಿಗೆ ಎದುರಾಗಿ ನಿಂತವರು ಭ್ರಷ್ಟ ನಾಯಕರು, ದುಷ್ಟ ಜನರು, ಅಧರ್ಮದ ಶಕ್ತಿಗಳು. ಅವನ ಧೈರ್ಯ, ಶಕ್ತಿ ಹಾಗೂ ನಿಷ್ಠೆಗೆ ಮುಂದೆ ಏನೂ ಉಳಿಯಲಿಲ್ಲ. ಒಂದು ದಿವಸ ಕಲಿಯುಗವೇ ಕೊನೆಗೋಯಿತು.
ಈ ಶುದ್ಧೀಕರಣದ ಬಳಿಕ ಭೂಮಿ ಹೊಸ ರೂಪ ತಾಳಿತು. ಪ್ರೀತಿ, ಶಾಂತಿ ಮತ್ತು ಸತ್ಯ ಮತ್ತೆ ಪ್ರಪಂಚದಲ್ಲಿ ಹರಡಿದವು. ಇದು ಹೊಸಯುಗ, Satya Yuga. ಇಲ್ಲಿ ಧರ್ಮವೇ ಜೀವವಾಹಕ ಶಕ್ತಿ.
ಮಿತ್ತಿ ಕತ್ತಲೆಯ ಪಶ್ಚಾತ್ತ ಬೆಳಕು ಬಂದಿದೆ. ಧರ್ಮವೇ ಕೊನೆಗೆ ಜಯಿಸುತ್ತದೆ. ನೀವು ಧರ್ಮದ ಹಾದಿಯಲ್ಲಿ ನಡೆಯಿರಿ, ನಿಮ್ಮನ್ನು ಕಾಪಾಡುವುದು ಕಾಲ್ಕಿಯೇ.
ಈ ಧಾರ್ಮಿಕ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಧರ್ಮದ ಇನ್ನಷ್ಟು ಪೌರಾಣಿಕ ಕಥೆಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.